ದಯವಿಟ್ಟು ಒಬ್ರು ಮಾತಾಡುವಾಗ ಒಬ್ರು ಮಾತಾಡಬೇಡಿ. ಸಿ, ಅವರು ವಕೀಲರು ಬಂದಿದ್ದಾರೆ, ಅವರು ಏನ್ ಹೇಳ್ಬೇಕೋ ಅವ್ರ ಸ್ಟ್ಯಾಂಡ್ ಅವ್ರು ಹೇಳ್ತಾ ಇದ್ದಾರೆ ಸರ್. ಅವರನ್ನ ನೀವು ಡೈರೆಕ್ಟ್ ಮಾಡೋಕ್ಕಾಗಲ್ಲ. ಅವ್ರು ಏನ್ ಹೇಳ್ಬೇಕು ಅಂತ ನಿಮ್ಮ ವಿಷಯನ ಅವ್ರ ಬಾಯಲ್ಲಿ ಹೇಳ್ಸೋದಕ್ಕಾಗೋದಿಲ್ಲ.
ಇಲ್ಲ, ನಾನು
ಅವ್ರು ಒಬ್ಬ ಗೆಸ್ಟ್ ಆಗಿ ಬಂದಿದ್ದಾರೆ, ಒಬ್ಬ ಗೆಸ್ಟ್ ಆಗಿ ಬಂದಿದ್ದಾರೆ.
ಒಂದ್ ಸೆಂಟೆನ್ಸ್, ಒಂದ್ ಸೆಂಟೆನ್ಸ್, ಒಂದೇ ಸೆಂಟೆನ್ಸ್ ಭಾವನವರೇ, ಒಂದೇ Sentence ಭಾವನವರೇ, ಒಂದೇ ಒಂದ್ ಸೆಂಟೆನ್ಸ್.
He is questioning something. ಹಾ,
ನೋಡಿ, ನಾನು ಅವ್ರು ಏನ್ ಮಾತಾಡೋರು ಅವ್ರು ಸಂಪೂರ್ಣ ಸ್ವತಂತ್ರ ಇದ್ದಾರೆ. ನೀವು ಕರೆದಿರೋದವ್ರನ್ನ ವಕೀಲರಾಗಿ ಕರೆದಿದ್ದೀರಿ.
ನೋಡಿ,
ನಾನು ಅನ್ಕೊಂಡೆ ಅವರು ಕಾನೂನು ಪ್ರಕ್ರಿಯೆಗಳು ಹೆಂಗಾಗ್ತವೆ, ದೀರ್ಘಾವಧಿ ಕೇಸ್ಗಳಂದ್ರೇನು, ಅವು ಹೆಂಗೆ ಇತ್ಯರ್ಥ ಆಗ್ತವೆ, ಪೊಲೀಸ್ ಇಲಾಖೆ ಹೆಂಗ್ ಕೆಲಸ ಮಾಡುತ್ತೆ, ಅದ್ರ ಬಗ್ಗೆ ಹೇಳ್ತಾರೆ ಅಂತ.
ಓಕೆ
ಅವ್ರು ಬಿಜೆಪಿ ವಕ್ತಾರರ್ತಾರೆ ಮಾತಾಡ್ತಾರೆ ನಾನು ಅನ್ಕೊಂಡಿಲ್ಲ.
ಓಕೆ, ಇವಾಗ ಅನ್ಕೊಳ್ಳಿ ನಿಮ್ಮ ವಿರುದ್ಧ ಇಬ್ರು ಎದುರಾಳಿಗಳಿದ್ದಾರೆ ಅಂತ ಅನ್ಕೊಂಬಿಡಿ,
ಅನ್ಕೋಬೇಡಿ ನೀವು.
ನೋಡಿ ನೋಡಿ
ತಲೆ ಕೆಡಿಸ್ಕೊಳ್ಳೋದಿಲ್ಲ.
ನೀವು I agree.
ಈಗ Sanjeev ಅವರ ನೇರ ಪ್ರಶ್ನೆ. Okay, Sanjeev ಅವರ ವಿರುದ್ಧ.
ನಾನು ನಟರಾಜ್ ಗೌಡರಿಗೆ ಒಂದು ವಿನಂತಿ ಮಾಡ್ಕೊಳ್ತೇನೆ.
ಎಸ್ ಎಸ್ ಸಂಜೀವ್ ಅವರೇ,
ನಟರಾಜ್ ಗೌಡರೇ, ನಾನು ವಿನಂತಿ ಮಾಡ್ಕೊಳ್ತೇನೆ. ನಾನು ಮಾತಾಡುವಾಗ ದಯಮಾಡಿ ನೀವು ಮಾತಾಡಬೇಡಿ, ನಿಮ್ಮ ಸ್ಟ್ಯಾಂಡ್ ನೀವು ಹೇಳಿ.
ನನ್ನ ಸ್ಟ್ಯಾಂಡ್ ಅಲ್ಲ ಇದು. ನೀವು ಬಿಜೆಪಿ ಸ್ಪೋಕ್ಸ್ ಪರ್ಸನ್ ಅಲ್ಲ, ನಾನು ಅನ್ಕೊಂಡೆ ನೀವು ವಕೀಲರು ಅಂತ ಅನ್ಕೊಂಡೆ.
ನೋಡಿ, ಈಗ Congress ಸರ್ಕಾರ
If you are BJP
ಅರೆ
ರೀಓಪನ್ ಮಾಡಿದಂಥ
spokesperson, I don't have
ಹಿಂದೂ ಪರ
ಪ್ರಕರಣಗಳು ಯಾವುವು?
any objection.
ಕಾರ್ಯಕರ್ತರ ಪರವಾಗಿ ಮಾತಾಡಿದ್ರೆ ಅವರು ಬಿಜೆಪಿ
1992ರಲ್ಲಿ
ಯಾಕೆ
ಸ್ಪೋಕ್ಸ್ ಪರ್ಸನ್
ನಡೆದಂಥ
ಹಿಂದೂ ವಿರೋಧಿಗಳಲ್ವಾ
ಯಾಕೆ ನೀವು
No, no, ಇದು
ಇವರು?
ಒಪ್ಕೊಳ್ಳೋದಿಲ್ವಾ?
ಧರ್ಮ ವಿರೋಧಿಗಳಿಗೆ ಹಂಗೆ ಅನ್ಸೋದು.
ಹಿಂದೂ ಪರ ವಿರೋಧ ಏನು ಅಲ್ವೇ ಅಲ್ಲ.
ಯಾರಾದ್ರೂ ಧರ್ಮದ ಪರವಾಗಿ ಮಾತಾಡಿದ್ರೆ, ಯಾರಾದ್ರೂ ನ್ಯಾಯದ ಪರವಾಗಿ ಮಾತಾಡಿದ್ರೆ,
ಇದು ಹಿಂದೂ ಪರ ವಿರೋಧ ಅಲ್ವೇ ಅಲ್ಲ, ಇದು ಕಾನೂನು ಪ್ರಕ್ರಿಯೆ ಅಂತ.
Okay okay
ಯಾರಾದ್ರೂ ದೇಶದ ಪರವಾಗಿ ಮಾತಾಡಿದ್ರೆ
ಇದು ಕಾನೂನು ಪ್ರಕ್ರಿಯೆ ಅಂತಾರೆ ಇದಕ್ಕೆ.
okay okay, right right right
ಇವ್ರು ಉರಿತಾ ಇರ್ತದೆ.
ಕಾನೂನು ಪ್ರಕ್ರಿಯೆ ಅಂತಾರೆ, ನೆಲದ
ಯಾಕೆಂದ್ರೆ ದೇಶ
right.
ಕಾನೂನು ಅಂತಾರೆ, ಪೊಲೀಸ್
ವಿರೋಧಿಗಳು, ಧರ್ಮ
Sanjeev, okay, right.
ಇಲಾಖೆಯ ರೀತಿ ನೀತಿ ಅಂತಾರೆ ಅಷ್ಟೇ.
ವಿರೋಧಿಗಳು, ಹಿಂದೂ ವಿರೋಧಿಗಳು, ಇವ್ರು ಉರಿಯತ್ರಿ.
Sanjeev
ಇವ್ರಿಗೆ
1992ರಲ್ಲಿ
Sanjeev Sanjeev one one
ಏ ಇರ್ರಿ ಒಂದ್ ನಿಮಿಷ, ನೀವೇನ್ರಿ ಟ್ರೋಲ್ ತರ
ಉರಿ ಕೂತ್ಕೊಳ್ರಿ, ನಿಮ್ ಯೋಗ್ಯತೆ
okay,
ಮಾತಾಡ್ತೀರಾ?
ಗೊತ್ತಿದೆ.
one second, one second, one second.
ನೀವು WhatsApp ಇಟ್ಕೊಂಡು ಬಂದ್ರೆ ಟ್ರೋಲ್ ತರ
ಜನ ನೋಡ್ತಾ ಇದ್ದಾರೆ, ನಿಮ್ ಯೋಗ್ಯತೆ. ಕೂತ್ಕೊಳ್ರಿ,
ಈಗ
Sanjeev, right.
ಮಾತಾಡ್ತೀರಾ.
ನಿಮ್ ಯೋಗ್ಯತೆ
Chandrashekhar,
ನಾವು BJP
ಇಷ್ಟು.
Chandrashekhar, one at a time, one at a time.
spokesperson work like acts like a troll.
ರಾಷ್ಟ್ರದ್ರೋಹಿಗಳು, ಧರ್ಮದ್ರೋಹಿಗಳು,
Only Sanjeev audio,
You are not a spokesperson.
Hindu ದ್ರೋಹಿಗಳು, ಉರಿ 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 ಉರಿತದೆ ಇವ್ರಿಗೆ.
Sanjeev audio.
ಯಾವ ಹಿಂದೂ ಮುಸ್ಲಿಂ ಹೇಳ್ತಾ ಇದ್ದೀರಿ
1992ರಲ್ಲಿ
ಉರಿತದ್ರಿ ಇವ್ರಿಗೆ,
ಇಲ್ಲಿ? ಯಾವ ಹಿಂದೂ Muslim ಬಂದಿದೆ ಇಲ್ಲಿ?
Chandrashekhar, no.
ಇಲ್ಲಿ ಬಂದಿರೋದು ಕಾನೂನು ಪ್ರಕ್ರಿಯೆ ಅಂತ, ಕೋರ್ಟ್
ಉರಿಯುತ್ತೆ ನಿಮ್ಗೆ. ಉರ್ಕೊಳ್ಳಿ, ಉರ್ಕೊಳ್ಳಿ.
Sanjeev,
22 ಗ್ರಾಮ ಮಂದಿರ ಬೇರೆ ಆಗ್ತಿದೆ, ಇನ್ನೂ ಸ್ವಲ್ಪ ಉರ್ಕೊಳ್ಳಿ, ಉರ್ಕೊಳ್ರಿ,
ಕೆಲಸ ಅಂತ. ಕೋರ್ಟ್ಗೆ ನೀವು ಅವಮಾನ ಮಾಡ್ತಾ ಇದ್ದೀರಾ. You are insulting the courts,
1992ರಲ್ಲಿ ಏನು
ಉರ್ಕೊಳ್ಳಿ,
you are insulting the court,
Ayodhya
ಉರ್ಕೊಳ್ರಿ. ನಿಮ್ ಯೋಗ್ಯತೆ ಗೊತ್ತು,
sir,
ಹೋರಾಟ
you
ಕೋರ್ಟ್ಗೆ ಎಷ್ಟು ಮರ್ಯಾದೆ ಕೊಟ್ಟಿದ್ದೀರಿ
ನಡೀತು.
are insulting the court.
ಅಂತ ಹೇಳಿ.
ನಿಮ್ಗೆ ನೋಡ್ರಿ, ನೀವ್ ಯಾರ್ರೀ ಹೇಳಕ್ಕೆ?
Sanjeev ಅವರೇ, ಓಕೆ. ನಟರಾಜ್ ಗೌಡ್ರೆ, one second, one second, one second, one second, one at a time, one at a time sir, sir, one at a time, one at a time.
ನೀವು ನಾವು ಅಂಧ ಭಕ್ತರಿಗೆ ಟ್ರೋಲ್ಗಳಿಗೆಲ್ಲ ನಾವೆಲ್ಲ ಕೇರ್ ಮಾಡ್ತೀವೇನ್ರಿ ನೀವು ಹೇಳಕತ್ತೆ?
Sanjeev ಅವರೇ, ಸಂಜೀವ್ ಅವರು ಮಾತಾಡ್ಬೇಕು ಅಂತಿದ್ದಾರೆ. Yes please sir.
ನೋಡಿ ಮೇಡಮ್, ಈಗ ಕಾಂಗ್ರೆಸ್ ಸರ್ಕಾರ ಈಗಿರುವಂಥ ಪೊಲೀಸರು ಏನು ಸಿಸ್ಟಮ್ ಇದೆ, 1992ರಲ್ಲಿ ನಡೆದಂಥ ಗಲಭೆಗಳಿಗೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಬಂಧನ ಮಾಡ್ತಾ ಇದ್ದಾರೆ.
Okay.
ಮೊನ್ನೆ ಕಳೆದ ವಾರ 2001ರಲ್ಲಿ ನಡೆದಂಥ ಗಲಭೆಗೆ ಅಶೋಕ್ ಸಿಂಘಾಲ್ ಅವರು ಏನು ಹುಬ್ಬಳ್ಳಿಗೆ ಭೇಟಿ ಕೊಟ್ಟಿದ್ದರು, ಆ ಸಂದರ್ಭದಲ್ಲಿ ನಡೆದಂಥ ಗಲಭೆಯಲ್ಲಿರುವಂಥ ಒಬ್ಬ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದರು. ಗೋಧ್ರಾಕ್ಕೆ ಸಂಬಂಧ 1992ರಲ್ಲಿ ಗೋಧ್ರಾಕ್ಕೆ ಸಂಬಂಧಪಟ್ಟಂಥ ನಂತರದ ನಡೆದಂಥ ಘಟನೆಗಳಿಗೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಬಂಧನ ಮಾಡ್ತೇವೆ ಅಂತ ಹೆದರಿಸ್ತಾ ಇದ್ದಾರೆ. ಈಗ ನಿನ್ನೆ ದಿವಸ ಏನು ಶಂಕರ್ ಪೂಜಾರಿ ಅನ್ನುವಂಥ ಏನು ಒಬ್ಬ ಕಾರ್ಯಕರ್ತನ ಬಂಧನ ಮಾಡಿದ್ದಾರೆ, ಅವ ಈಗೇನಾದರೂ ಆ್ಯಕ್ಟಿವ್ ಕಾರ್ಯಕರ್ತನ ಅನ್ನೋದನ್ನು ಪೂರ್ವಾಪರ ಯೋಚನೆ ಮಾಡಬೇಕಾಗಿತ್ತು. ಆವಾಗ ಅವನಿಗೆ ಘಟನೆ ನಡೆದಾಗ ಸುಮಾರು 30ರಿಂದ 35, 40 ವರ್ಷ ಇತ್ತು. ಈಗ ಸುಮಾರು ಒಂದು 70 ವರ್ಷ ಇರುವಂಥ ಅವನಿಗೆ 2 ಸರ್ಜರಿ ಆಗಿದೆ. ಇಂಥ ಸಮಯದಲ್ಲಿ ಅವನನ್ನು ಮೋಸ ಮಾಡಿ ಮೋಸ ಮಾಡಿ ಬಂಧನ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ?
ಮತ್ತು 32 ಪ್ರಕರಣಗಳನ್ನು ಮತ್ತು ಕಳೆದ 31 ವರ್ಷ 35 ವರ್ಷಗಳಿಂದ ಆತ ಒಂದೇ ವಿಳಾಸದಲ್ಲಿದ್ದಾನೆ, ಅದೇ ವಿಳಾಸದಲ್ಲಿ ಅವನ ಪಾಸ್ಬುಕ್ಗಳಿದ್ದಾವೆ, ಅವನ ಆಧಾರ್ ಕಾರ್ಡ್ಗಳಿದ್ದಾವೆ, ಅದೇ ವಿಳಾಸದಲ್ಲಿದ್ದರೂ ಯಾವಾಗಲೂ ಬಂಧನ ಮಾಡದೇ ಇದ್ದವರು
ಸರ್, ಹಂಗಾದ್ರೆ ಇವಾಗ ಹಳೆ ಪ್ರಕರಣಗಳನ್ನ ನೀವು ತೆಗಿಲೇಬಾರ್ದು ಅಂದ್ರೆ ಹೆಂಗೆ ಸರ್? ಅಲ್ಲ, ಈಗ ಸರ್ಕಾರ ಕೇಳ್ತಾ ಇದೆ ಹಳೆ ಪ್ರಕರಣಗಳನ್ನ ತೆಗಿಬೇಡಿ ಅಂತ ಹೇಳ್ತಿದ್ದೀರಾ ನೀವು ಅಂತ.
ತೆಗಿಲೇಬಾರ್ದು ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಈ 31 ವರ್ಷ ಸುಮ್ಮ ಕೂತಂಥ ಸರ್ಕಾರಗಳು, 31 ವರ್ಷ ಸುಮ್ಮನೆ ಕುಳಿತಂಥ ಪೊಲೀಸ್ ಇಲಾಖೆ ಈಗ ಏನು ರಾಮ ಮಂದಿರ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಬಂಧನ ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ?
Right, point taken sir, point taken, point taken.
ಏನು ಅವ್ರೇನು ಕೊಲೆಗಾರರ, ದರೋಡೆಕೋರರ ಅವರು?
Chandrashekhar, okay Chandrashekhar,
ನೋಡಿ ಮೇಡಮ್, ಯಾಕೆ ಇದು ದೇಶದ ಹೇಳ್ತೀವಿ ಅಂತ ಹೇಳಿದ್ರೆ ನೋಡಿ, ಈ ಕೇಸ್ ಆದ್ಮೇಲೆ 1992ನಲ್ಲಿ 5 ಜನ ಕಾಂಗ್ರೆಸ್ ಸಿಎಂಗಳೇ ಬಂದ್ರು.
ದರೋಡೆಕೋರರು ಏನು ಅವಸರ ಇದೆ ಬಂಧನ ಮಾಡಲಿಕ್ಕೆ?
ವೀರಪ್ಪ ಮೊಯ್ಲಿ ಬಂದೋದ್ರು, ಅದಾದ್ಮೇಲೆ SM Krishna ಅವ್ರು ಬಂದ್ರು, ಅದಾದ್ಮೇಲೆ ಧರ್ಮಸಿಂಗ್ ಅವ್ರು ಬಂದ್ರು. 2003ರಿಂದ ಸಿದ್ದರಾಮಯ್ಯ ಪಾರ್ಟ್ 1, ಇದು ಪಾರ್ಟ್ 2. 5 ಜನ ಮುಖ್ಯಮಂತ್ರಿಗಳಾದ್ರು. 5 ಜನ ಕಾಂಗ್ರೆಸ್ ಮುಖ್ಯಮಂತ್ರಿಗಳಿಗೆ ಕಾಣಿಸ್ಲಿಲ್ಲ ಮೇಡಮ್. ಇದು ಇವಾಗ ಮಾತ್ರ ಕಾಣಿಸ್ತು. ಇವರು ನ್ಯಾಯದ ಪರವಾಗಿ ಮಾತಾಡಿದ್ರೆ DJ ಹಳ್ಳಿ KG ಹಳ್ಳಿಯಲ್ಲಿ ದಲಿತ MLA, ಇವ್ರದೇ MLA ಅಖಂಡ ಶ್ರೀನಿವಾಸ್ ಮನೆಗೆ ಬೆಂಕಿ ಇಟ್ರಲ್ಲ, ಅವ್ರನ್ನ ಬಂಧನ ಮಾಡಕ್ ಹೋದ್ರೆ UAP ಹಾಕಿದ ತಪ್ಪು, ಬಂಧನ ಮಾಡಿದ ತಪ್ಪು ಅಂತೇಳಿ ಇದೇ ಕಾಂಗ್ರೆಸ್ ಕೋರ್ಟ್ಗೆ ಹೋಗುತ್ತೆ. ಹೋದ ವಾರ ಕೋರ್ಟ್ ಚೀಮಾರಿ ಆಗ್ತು, ಬಂಧನ ಮಾಡಿ ಸರಿ ಅಂತೇಳಿ. ಹುಬ್ಳಿನಲ್ಲಿ ಸ್ಟೇಷನ್ಗೆ ಬೆಂಕಿ ಇಟ್ರಲ್ಲ ಭಯೋತ್ಪಾದಕರು, ಅವ್ರ ಜೊತೆ ಕಾಂಗ್ರೆಸ್ ನಿಂತ್ಕೊಳ್ಳುತ್ತೆ. ಮಂಗಳೂರಿನ ಕುಕ್ಕರ್ ಬ್ಲಾಸ್ಟ್ ಅಲ್ಲಿ ಅವ್ನಿಗೆ ಐಸಿಸ್ ಸಂಪರ್ಕ ಇದೆ ಅಂತೇಳಿ NIA ಹೇಳ್ತಾ ಇದೆ. ಅವನ ಅಮಾಯಕ, ಪಾಪ ಏನು ಗೊತ್ತಿರ್ಲಿಲ್ಲ, ಅವ್ನ ಬ್ರದರ್ ಅಂತ ಹೇಳ್ತಾರೆ.
right, okay
ಅಂದ್ರೆ ಯಾರು ಭಯೋತ್ಪಾದಕರು ಮಾಡ್ತಿರ್ತಕ್ಕಂಥ ಎಲ್ಲಾ ಕೆಲಸಗಳು ಇವ್ರಿಗೆ ಬ್ರದರ್ಸು, ಅಮಾಯಕರು, ಪಾಪ ಏನು ಗೊತ್ತಿಲ್ಲದವರು. ಹೀನಿಯಸ್ ಕ್ರೈಮ್ ಅಲ್ಲ. PFI case ವಾಪಸ್ ತಗೋಬೇಕಾರೆ ಜಯಚಂದ್ರ ಅವರು ಹೇಳಿದ್ರು, ಕಾನೂನು ಸಚಿವರು, it's not a heinous crime ಅಂತ. ಹಿಂದೂಗಳ ಮನೆಗೆ ಬೆಂಕಿ ಇಟ್ಟಿದ್ದು, ಹತ್ಯೆ ಮಾಡಿದ್ದು ಹೀನಿಯಸ್ ಕ್ರೈಮ್ ಇಲ್ವಂತೆ. ಯಾವತ್ತೋ 32 ವರ್ಷದ ಕೆಳಗಡೆಗೆ, ಇವತ್ತು ಅವ್ನಿಗಾಗಲೇ ಮೊಮ್ಮಕ್ಕಳಾಗಿದೆ. ಅವತ್ತು ಆ ಕೋರ್ಟಲ್ಲಿ ಒಂದು ವರ್ಷ ಇದು ಚಾರ್ಜ್ ಶೀಟ್ ಆಗಿರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಇವರು ಅಲ್ವಾ ಗೊತ್ತೇ ಇರಲಿಲ್ಲ. ಅದನ್ನ ಇವತ್ತು ಓಪನ್ ಮಾಡೋದು ಇದು ಹೀನಿಯಸ್ ಕ್ರೈಮ್ ಆಗುತ್ತೆ.
okay
ಇದು ಯಾವ ಟೈಮಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ,
ಈಗ ಭಾವನವ್ರೆ,
okay.
ಇವ್ರಿಗೆ ಉರಿ ತಡ್ಕೊಳಕ್ ಆಗ್ತಾ ಇಲ್ಲ.
ನನ್ ಒಂದ್ ಕ್ವೆಶನ್ ನೀವು ನೀವು ಉತ್ತರ ಕೊಡಿ. ಇವಾಗ ಸರಿ, ಸರ್ಕಾರದಿಂದ ಅನ್ಯಾಯ ಆಗ್ತಿದೆ ಅಂತ ನೀವು ವಾದ ಮಾಡ್ತಾ ಇದ್ದೀರಾ, ನೀವೇನ್ ಮಾಡ್ತಿದ್ದೀರಾ ಬಿಜೆಪಿ ಅವರು? ನಿಮ್ ಕಡೆಯಿಂದ ಸಪೋರ್ಟ್ ಹೋಗಿದ್ಯಾ ಅವರಿಗೆ?
ಎಕ್ಸಾಕ್ಟ್ಲಿ,
ನಿನ್ನೆ ಕೂಡ ಕಲಬುರ್ಗಿ ಅವರು ನಮ್ ಜೊತೆ ಕೂತು ಮಾತಾಡ್ತಾರೆ, ಯಾವ ಸಪೋರ್ಟು ಬಂದಿಲ್ಲ ಅವರಿಗೆ, ಯಾರು ಅವರನ್ನ ಕನ್ಸಲ್ಟ್ ಮಾಡಿಲ್ಲ.
ಎಸ್,
ನೀವು ಬರೀ ಸ್ಕ್ರೀನಲ್ಲಿ ಕೂತ್ಕೊಂಡು ಮಾತಾಡ್ತೀರಾ ಹಾಗಾದ್ರೆ?
ಎಕ್ಸಾಕ್ಟ್ಲಿ. ಯಾವಾಗ ಯಾವಾಗ ಕಾರ್ಯಕರ್ತರಿಗೆ, ಯಾವುದೇ ಕಾರ್ಯಕರ್ತರಿಗೆ ತೊಂದರೆ ಬಂದಿದೆ, ಬಿಜೆಪಿ ಲೀಗಲ್ ಟೀಮ್ ಹೋಗಿದೆ. ಒಂದು ಈ ಪ್ರಕರಣದಲ್ಲಿ ಏನಾಗಿತ್ತು ಅಂದ್ರೆ, ಕೇಸ್ ರಿಜಿಸ್ಟರ್ ಆಗಿದ್ದು 92ರಲ್ಲಿ, ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದು 2008ರಲ್ಲಿ. 16 ವರ್ಷ ಆಗಿ ಕೇಸಸ್ ಸತ್ತೋಗಿತ್ತು, ಇರಲಿಲ್ಲ. ಅದಾದ್ಮೇಲೆ ನೋಡಿ ಯಾವ ಯಾವ ಕೇಸ್, ಒಂದ್ ನಿಮಿಷ, ಮೊನ್ನೆ ಈಗಲೇ S ಒಂದ್ ನಿಮಿಷ, S BRD ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಈಗ ಹೇಳಿ, ಪ್ರೆಸೆಂಟ್ ಹೇಳಿ, what you are doing, ನೀವೇನ್ ಮಾಡ್ತಿದ್ದೀರಾ ಹೇಳಿ ಅದನ್ನ.
ಪೇ CS pay Chaluvarayaswamy ಕೇಸಲ್ಲಿ 5 ಜನದ ಮೇಲೆ FIR ಹಾಕಿದ್ರು. ಎಲ್ಲಿ? ಮಂಡ್ಯದಲ್ಲಿ. 20 ದಿವಸದಲ್ಲಿ ಚಾರ್ಜ್ ಶೀಟ್ ಆಗೋಗಿ ಸಮನ್ಸ್ ಮಾಡಿದ್ರು. ಇದೇ ಬಿಜೆಪಿ ಸೆಲ್ಲು ಹೈಕೋರ್ಟ್ಗೆ ಹೋಗಿ ಅದನ್ನ ಪ್ರೊಸೀಡಿಂಗ್ಸ್ಗೆ ತಡೆ ಹಿಡಿತು. ಇದಾದ್ಮೇಲೆ ಕನಕಪುರದಲ್ಲಿ ಕುಮಾರಸ್ವಾಮಿ ಅಂತಕ್ಕಂಥವ್ರು 10 ವರ್ಷದ ಮುಂಚೆ ರೌಡಿ ಶೀಟರೇ ಮಾಡ್ಬಿಟ್ಟಿದ್ದಾರೆ ಅವ್ರನ್ನ,
ಈಗ
ಈಗ
ಇಲ್ಲಿವರೆಗೂ ಗೊತ್ತಾಗಿಲ್ಲ. ಈಗಲೇ ಈಗ ಹೈಕೋರ್ಟ್ಗೆ ಹೋಗಿ ಆ
ಭಾವನಾ
ಸರ್ ನಾನ್ ಹೇಳ್ತಾ ಇರೋದು ಬಿಜೆಪಿಯ
ಪ್ರೊಸೀಡಿಂಗ್ಸ್ ತಡೀತು. ಒಂದೇ ನಿಮಿಷ, ಶಕುಂತಲಾ ನಟರಾಜು ನಮ್ಮದೇ ಕಾರ್ಯಕರ್ತರು.
ಭಾವನವ್ರೆ,
ಸ್ಪೋಕ್ಸ್ ಪರ್ಸನ್ ಆಗಿ ನೀವು ಇಲ್ಲಿ ಕೂತಿದ್ದೀರಲ್ಲ, ಯಾರ ಪರವಾಗಿ ನೀವು ಮಾತಾಡ್ತಿದ್ದೀರಲ್ಲ, ಅವ್ರಿಗೇನ್ ಸಪೋರ್ಟ್ ಕೊಡ್ತಾ ಇದೆ ಇವಾಗ BJP?
ನೋಡಿ, ಕೇಸ್ ಬೈ ಕೇಸ್ ಹೇಳ್ತೀನಿ, 100% ನಾವೇ ನಿಂತಿರೋದ್ರ ಜೊತೆಗೆ. ಈಗ ಕೇಸ್ ಬಂದಿದೆ, ನಾವೇ ನಿಂತ್ಕೊಳ್ತಕ್ಕಂಥದ್ದು.
Right
10 case ಹೇಳ್ತೀನಿ. I will list out 118 cases. BJP ಯಾವುದೇ ಹಿಂದೂ ಕಾರ್ಯಕರ್ತರಾಗ್ಲಿ, ಯಾವುದೇ ಜನಸಾಮಾನ್ಯ ಆಗಲಿ, ಅಥವಾ ಯಾವುದೇ ಬಿಜೆಪಿ ಕಾರ್ಯಕರ್ತ ಆಗಲಿ,
ಭಾವನಾ,
right right right
ಅವರಿಗೆ ತೊಂದರೆ ಬಂದಾಗ ಜೊತೆ ನಿಂತಿದ್ದೀವಿ. Shakuntala Nataraj ಅವರಿಗೆ ಒಬ್ಬ ಹೆಣ್ಮಗುಗೆ ಬೆಳಗಿನ ಜಾವ ಕತ್ಲು ಕತ್ತಲೋಗಿ ಎತ್ತಾಕೊಂಡ್ಬಂದ್ರವ್ರನ್ನ ಬಟ್ಟೆ ಬದಲಾಯಿಸ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಕೊಡಲಿಲ್ಲ ಮೇಡಮ್ಗೆ. ಬಿಜೆಪಿ ಸೆಲೆ ನಿಂತಿದ್ದವ್ರ ಜೊತೆಗೆ.
right right
ಇದಾದ್ಮೇಲೆ ಏನು ಇವರು
ಭಾವನವ್ರೆ, ಭಾವನವ್ರೆ,
sir, ನಾನ್ ಕೇಳಿದ್ದು ನೀವು ಈ ಹಿಂದೆ ಏನ್ ಮಾಡಿದೀರಾ ಅಂತಲ್ಲ sir.
ದಿಗ್ವಿಜಯ್ ಸಿಂಗ್ ಬರ್ಬೇಕಾದ್ರೆ, ನಿತೀಶ್ ಕುಮಾರ್ ಬರ್ಬೇಕಾದ್ರೆ ಆಗಿದ್ದ ಕೇಸ್ಗೆ ನಾವೇ ನಿಂತ್ಕೊಂಡಿವ್ರ ಜೊತೆಗೆ.
When you are giving the statement, open ಆಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಹೋಗಿ ಅವರನ್ನು ಮಾತಾಡ್ಸೋ ಪ್ರಯತ್ನ ಆದ್ರೂ ಆಗಿದ್ಯಾ?
ಭಾವನ,
100% ನಮ್ಮ ರಾಜ್ಯಾಧ್ಯಕ್ಷರು ಅವ್ರ ಬಗ್ಗೆ ಮಾತಾಡಿದ್ದಾರೆ.
ನಟರಾಜ್ ಗೌಡ್ರೆ.
ಇವತ್ತು ಬಿಜೆಪಿ ಟೀಮ್ ಹೋಗ್ಬಿಟ್ಟು ಆಗ್ತಿದೆ.
ಭಾವನವ್ರೆ, ಭಾವನವ್ರೆ,
100% ನಾವೇ ಅವರಿಗೆ ಲೀಗಲ್ ಸಪೋರ್ಟ್ ಕೊಡೋದು.
ರೈಟ್, ನಟರಾಜ್ ಗೌಡ್ರೆ,
ಈಗ
ಯಾವ ಯಾವ ಸಂದರ್ಭದಲ್ಲಾಗಿದೆ, ಪ್ರತಿ ಸಂದರ್ಭದಲ್ಲೂ ನಾವು
ನಟರಾಜ್ ಗೌಡ್ರೆ,
ನಾನು
ಕೊಟ್ಟಿದ್ದೇವೆ.
ನಟರಾಜ್ ಗೌಡ್ರೆ,
ಅದು ಚಿಕ್ಕಮಗಳೂರ ಘಟನೆ ಇರ್ಬೋದು,
ಬಿಜೆಪಿ ವಕ್ತಾರರು ಇಷ್ಟು ಈಗ
okay, point
Ganapati case ಇರ್ಬೋದು,
ಭಾವನವ್ರೆ, BJP
taken sir, point taken,
ಅಥವಾ ನೋಡಿ ಒಬ್ಬ ಪ್ರೆಸಿಡೆಂಟ್ ಅವಾರ್ಡ್ ಆಗಿರ್ತಕ್ಕಂಥ ಒಬ್ಬ ಕಾನ್ಸ್ಟೇಬಲ್ಗೆ ಇದೇ ಜಾರ್ಜ್ ಅವರು ಏನು ಗೋಹತ್ಯೆ ಮಾಡಿದ ಅಂತೇಳಿ ಗುಂಡು
ವಕ್ತಾರರು ಇಷ್ಟು ಮಾತಾಡೋಳಗೆ ಏನ್ ಆಶ್ಚರ್ಯ ಇಲ್ಲ. ಬಿಜೆಪಿ ವಕ್ತಾರರು ಇಷ್ಟು ಮಾತಾಡೋಳಗೆ ಏನ್ ಆಶ್ಚರ್ಯ ಇಲ್ಲ. ಆದ್ರೆ ಭಾವನವ್ರೆ, ಭಾವನವ್ರೆ, ಏನ್ ಮಾತಾಡ್ತಾ ಇದ್ದಾರೆ? ಅವಕಾಶ ಏನಿದೆ ಇದು?
point taken
What is this?
ಹೊಡೆದಿದ್ದಕ್ಕೆ ಅವ್ರ ಮೇಲೆ ಕೇಸ್
Chandrashekhar
What's happening?
ಮಾಡಿದ್ರು. ನಾವೇ ನಿಂತಿದ್ದವ್ರ ಜೊತೆಗೆ.
ಅವರೇ, ನಟರಾಜ್ ಗೌಡ್ರೆ, got it, got it, got it.
ಭಾವನವ್ರೆ, ಈಗ
Nataraj ಗೌಡ್ರೆ.
ಬಿಜೆಪಿ ವಕ್ತಾರರು ಪೊಲಿಟಿಕಲಿ ಮಾತಾಡುವಂಥದ್ದು ಅದು ಸಹಜ. ಯಾಕಂದ್ರೆ ಅವ್ರ ಪಕ್ಷದ ಅದೇ ಅದು. ಯಾಕಂದ್ರೆ ಬಿಜೆಪಿ ಸರ್ಕಾರ ಬಂದು 4 ಜನ ಮುಖ್ಯಮಂತ್ರಿಗಳು ಕೂಡ ಬಿಜೆಪಿಯಿಂದ ಆಗಿದ್ರು. ಆವಾಗ ಈ ತರ ಕೇಸ್ಗಳು ಅವರ ಪರವಾಗಿ ಇದ್ದಂತಹ ಕೇಸ್ಗಳು ಅವರ ಕಾರ್ಯಕರ್ತರಿದ್ರು ಅಲ್ವೋ, ಅವರ ಬೆಂಬಲಿಗರಾಗಿದ್ರು ಅಲ್ವೋ, ಅವರ ಮತದಾರರಾಗಿದ್ರು ಇಲ್ವೋ, ಅವ್ರನ್ನ ಇತ್ಯರ್ಥ ಮಾಡ್ಬೇಕಂತ ಅವರು ಕೂಡ ಅವತ್ತಿಂದ ಯಾವತ್ತೂ ಪ್ರಯತ್ನ ಮಾಡಿಲ್ಲ.
ಕೇಸೇ ಇರ್ಲಿಲ್ಲ ರೀ, ಸತ್ತಾಗಿತ್ತು.
ಕೋರ್ಟ್ ಅಲ್ಲಿ ಇದನ್ನ ಒಂದ್ ನಿಮಿಷ, ಸತ್ತೋಗಲ್ಲ ಕೇಸ್ಗಳು, ಸತ್ತೋಗಲ್ಲ.
ನೀವು ಹುಡುಕಿ ಹುಡುಕಿ ತೆಗ್ದಿದ್ದು 32 ವರ್ಷದ ಕೇಸ್ ಹುಡುಕಿ ಹುಡುಕಿ S M ಕೃಷ್ಣಗೂ ಸಿಕ್ಕಿರ್ಲಿಲ್ಲ, ಇದು
No no no, you are insulting the judiciary. Judiciary ಹಂಗಲ್ಲ ರೀ.
ಸರ್,
ಧರ್ಮ್ ಸಿಂಗ್ಗೂ ಸಿಕ್ಕಿರ್ಲಿಲ್ಲ.
ಈಗ ಗುರು, ಈಗ ಜುಡಿಷಿಯರಿ ಹಂಗ್ ಮಾಡಲ್ಲ.
ಚಂದ್ರಶೇಖರ್ ಅವರೇ, ಅದು ಕೋರ್ಟ್ ಅಲ್ಲಿ ಇದೆ ಸರ್,
ಎಸ್
ನೀವೆಲ್ಲ ತರ
ಕೋರ್ಟ್ ಅಲ್ಲಿ ಇದೆ
ನೋಡಿ,
ಕೋರ್ಟ್ ಅಲ್ಲಿ ಕೇಸ್ ಇದಾವೆ.
ಅದು.
ಇದ್ರಲ್ಲಿ ನೋಡಿ,
ಅಲ್ಲ,
ನೀವ್ ಹೇಳ್ದಂಗೆ ನೀವ್ ಹೇಳೋ ರೀತಿ ಮಾಡ್ಬೇಕಾಗಲ್ಲ ನೋಡಿ.
SP ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ, SP ಹೇಳ್ತಕ್ಕಂಥ ಮಾತು ನನ್ನ ಕೇಸಲ್ಲಿ
ಬಿಜೆಪಿಗೆ ಸತ್ತೋಗ್ಬೋದೇನೋ, ಆದ್ರೆ BJP
it is active
case record
ಈಗ ಕೇಸ್ಗಳು
case, ಅದು
ಇಲ್ಲ,
ಸತ್ತೋಗಲ್ಲ ರೀ.
ಆಕ್ಟಿವ್ ಕೇಸ್ ಅದು.
ಕೇಸ್ಗಳು ಕೇಸ್ ಅವೆಲ್ಲ ಕೇಸ್ಗಳು ಸತ್ತೋಗಲ್ಲ.
ಕೇಸ್ ರೆಕಾರ್ಡೇ ಇಲ್ಲ, ಕೇಸ್ ಡಾಕ್ಯುಮೆಂಟ್ಸ್ ಇಲ್ಲ.
ಹಂಗೆಲ್ಲ ನೀವ್ ಇಲ್ಲದ ಬಲ್ಲದ ಮಾತಾಡ್ಬೇಡಿ ನೀವೆಲ್ಲ.
SP ಹೇಳಿರ್ತಕ್ಕಂಥ ಮಾತು ರೆಕಾರ್ಡ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಕೋರ್ಟಿಗೆ ಸಬ್ಮಿಟ್ ಮಾಡಕ್ಕೆ ಹತ್ರ ಏನೂ ಇಲ್ಲ.
ಕೇಸ್ಗಳು ಗುರು, ಒಂದ್ ನಿಮಿಷ ಕೇಸ್. ಈಗ ನನ್ ಮಾತ್ ಈಗ ಬಿಜೆಪಿ ವಕ್ತಾರರಿಗೆ ತಾವು ಸ್ವಲ್ಪ ಸ್ವಲ್ಪ ತಾಳ್ಮೆಯಲ್ಲಿ ಏನಂತ ನಾನು ಹೇಳ್ತಾ ಇದೀನಿ ಅಂದ್ರೆ, ನೋಡಿ, ಎಲ್ಲಾ ಸಮಯದಲ್ಲೂ ಕೇಸ್ ಒಂದ್ಸಲಿ ರಿಜಿಸ್ಟರ್ ಆಗಿ FIR ಆಗಿ ಕೋರ್ಟ್ಗೆ ಹೋದ್ಮೇಲೆ ಅವು ಕ್ಲೋಸ್ ಆಗೋವರೆಗೂ ಅವು ಆಕ್ಟಿವ್ ಆಗೇ ಇರ್ತವೆ.
ಯಾಕೆ ತೆಗೆದ್ರಿ ಹಾಗಾದ್ರೆ?
ಅವನ್ನ ಓಪನ್ ರಿಓಪನ್ ಅಂತ ಬರಲ್ಲ ಅವು. ಅವನ್ನ ನೀವು ಕೋರ್ಟ್, ಈಗ ವಕೀಲರು ಒಬ್ರು ಸಂಜೀವ್ ಅವರು ಬಿಜೆಪಿ ಪರವಾಗಿರುವಂತಹ ಒಬ್ಬ ವಕೀಲರು ವಕೀಲಕಿಯನ್ನ ಬಿಟ್ಟು ಮಿಕ್ಕಿದೆಲ್ಲ ಮಾತಾಡಿದ್ರು. ಸಿ, ಕೋರ್ಟ್ ಅಲ್ಲಿ ಏನು ಕೇಸ್ ಪ್ರೊಸೀಜರ್ ಏನಿದೆ, ಇರಪ್ಪ ಒಂದ್ ನಿಮಿಷ ಗುರು.
SP ಅವರ ಮಾತು, SP ಅವರ ಮಾತು ಕೋರ್ಟ್ ಡಾಕ್ಯುಮೆಂಟ್ಸ್ ಇಲ್ಲ, ಸರಿ, ಕೇಸ್ ಡಾಕ್ಯುಮೆಂಟ್ಸ್ ಇಲ್ಲ,
ನೋಡಿ, ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಕ್ಲೋಸ್ ಮಾಡ್ಬೇಕಾಗತ್ತೆ.
ಇಲ್ವೇ ಇಲ್ಲ ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್.
ಅದನ್ನ ಇಲ್ಲ ಅಂತ ಕ್ಲೋಸ್ ಮಾಡ್ಬೇಕಾಗತ್ತೆ.
ಮತ್ತೆ ಯಾಕೆ ತೆಗಿಬೇಕಾಗಿತ್ತು? ಇಂಥದ್ದು ಹೇಳಿದ್ನಲ್ಲ, 1 ಲಕ್ಷ ಚಿಲ್ಲರೆ ಕೇಸ್ಗಳಿದಾವೆ.
ಕೇಳ್ರಿ, ಪ್ರಕ್ರಿಯೆ ಏನಿದೆ ನಿಮ್ಗೆ ಅರ್ಥ ಆಗಲ್ವಲ್ರಿ? ನೆಲದ ಕಾನೂನೇ ನಿಮ್ಗೆ ಅರ್ಥ ಆಗಿಲ್ಲ.
ಪೆಟ್ಟಿ ಕೇಸ್ ಆಗಿರುತ್ತೆ, ಏನು ಮೂವ್ಮೆಂಟ್ ಆಗಿರಲ್ಲ, ಚಾರ್ಜ್ ಶೀಟ್ ಹಾಕಿ ಸುಮ್ಮನೆ ಕೂತಿರ್ತಾರೆ, ಕೋರ್ಟ್ಗಳು ಬಿಟ್ಬಿಡ್ತಾವಂತವನ್ನ.
ನಾನು ಇದಕ್ಕಿಂತ ಏನಲ್ಲಿ ನಿಮ್ಗೆ ನೆಲದ ಕಾನೂನು ನಿಮ್ಗೆ ಅರ್ಥ ಆಗಿಲ್ಲ. ನೆಲದ ಕಾನೂನಿಗೆ ನೀವು ಗೌರವ ಕೊಡ್ತಾ ಇಲ್ಲ. ಪೊಲೀಸ್ ಇಲಾಖೆಯ ಪ್ರಕ್ರಿಯೆ ನಿಮ್ಗೆ ಅರ್ಥ ಆಗಿಲ್ಲ.
1 ಲಕ್ಷ ಕೇಸ್ಗಳು ಇಂಥವು.
ಆ ವಕೀಲರಿಗೆ ಅರ್ಥ ಆಗಿದ್ರು ನಿಮ್ಗೆ ಹೇಳಲ್ಲ. ನೀವು ಬರೀ ವಾಟ್ಸ್ಆಪ್ ಇದಲ್ಲಿ ಏನ್ ಮಾತಾಡೋದು ಗಂಟ್ ಮಾಡ್ಕೊಂಡ್ ಬಂದಿಲ್ಲ ಹೇಳಿ.
ಹೇಳಿ, ಒಂದು ಡಾಕ್ಯುಮೆಂಟ್ ತೋರಿಸಿ, ಕೇಸ್ ರೆಕಾರ್ಡ್ಸ್ ಇಲ್ಲ.
ಹಂಗಲ್ಲ ಹಂಗಲ್ಲ, ಕೇಳಿ, ಕೋರ್ಟ್ ಅಲ್ಲಿ ಒಂದು ಕೇಸ್ ಇದೆ ಅಂತ ಕೇಳಿ ನೋಡಿ. ದೀರ್ಘಾವಧಿಯ ಕೇಸ್ಗಳು ಅವನು ಕ್ಲೋಸ್ ಮಾಡೋವರೆಗೂ ಅದು ಆಕ್ಟಿವ್ ಆಗಿರ್ತವೆ. ಪೊಲೀಸ್ ಇಲಾಖೆಯ ಜವಾಬ್ದಾರಿ ಮತ್ತೆ ಕೋರ್ಟ್ಗಳ ಜವಾಬ್ದಾರಿ ಏನಂದ್ರೆ ಆ ಕೇಸ್ಗಳನ್ನ ಇತ್ಯರ್ಥ ಮಾಡ್ಬೇಕು, ಕ್ಲೋಸ್ ಮಾಡ್ಬೇಕು.
ಸ್ವಾಮಿ, ನಿಮ್ಗೆ ಸ್ವಲ್ಪ ಜ್ಞಾನದ ಕೊರತೆ ಇದೆ.
ಅದು ಈ ಗುರು ಇದು ಗುರು, ನೀವು ವಾಟ್ಸ್ಆಪ್ ನ್ಯೂಸ್ ಇಂದ ಬರ್ತದ ಅದಲ್ಲ, ಇದು ನಾಗಪುರದ ವಾಟ್ಸ್ಆಪ್ ನ್ಯೂಸ್ ಇಂದ ನೀವು ಗಟ್ ಮಾಡ್ಕೊ ಬರ್ತೀರಾ, ಅದನ್ನೇ ಮಾತಾಡ್ತೀರಾ.
ರೆಕಾರ್ಡ್ಸ್ ಇಲ್ಲ ರೀ. SP ಅವ್ರು ಒಪ್ಕೊಂತ ಇದಾರೆ ಅದನ್ನ. ಕೇಸ್ ರೆಕಾರ್ಡ್ಸ್ ಇಲ್ಲ ಅದರಲ್ಲಿ. ಆಮೇಲೆ ಪರಮೇಶ್ವರ್ ಹೇಳ್ತಾರೆ, ಒಂದ್ಸರಿ ಹೇಳ್ತಾರೆ ಆದೇಶ ಕೊಟ್ಟಿದ್ದೀವಿ ಅಂತೇಳಿ.
ಇರ್ರಿ ಒಂದ್ ನಿಮಿಷ, ನೀವು ವಕೀಲರು ನಿಮ್ಗೆ ಹೇಳ್ಕೊಡಲ್ಲ, ನಿಮಗೂ ಜ್ಞಾನ ಇಲ್ಲ, ಸಾಮಾನ್ಯ ಜ್ಞಾನ ಇಲ್ಲ.
ಆದೇಶ ಎಲ್ಲಿದೆ ಅಂದ್ರೆ ಇಲ್ಲ ಇಲ್ಲ ಮೌಖಿಕವಾಗಿ ಹೇಳಿದೀನಿ ಅಂತಾರೆ.
ಆ ವಕೀಲರುಗಳು ಕೂಡ ನಿಮ್ ತರನೇ ಕುಣಿತಾರೆ, ಅವರು ನಿಮ್ಗೆ ಜ್ಞಾನವನ್ನ ಕೊಡೋದಿಲ್ಲ.
ಅವ್ರಿಗೆ ಸ್ಟ್ಯಾಂಡ್ ಗೊತ್ತಿಲ್ಲ, ಆದೇಶ ಕೊಟ್ಟಿದ್ದೀವಾ ಇಲ್ವಾ ಗೊತ್ತಿಲ್ಲ.
ನೀವು ಸುಮ್ನೆ ಎಲ್ಲ ಈ ಜ್ಞಾನ ಮತ್ತೆ ಆ ತರ ವಕೀಲರು ಈ ತರ ಸ್ಪೋಕ್ಸ್ ಪರ್ಸನ್ ಸೇರ್ಕೊಂಡ್ರೆ ಪಕ್ಷಕ್ಕೆ ನೀವು ಕೆಟ್ಟ ಹೆಸರು ತರ್ತೀರ ಅಷ್ಟೇ.
This is the problem. ಆದೇಶ ಕೊಟ್ಟಿ, ಆದೇಶ ಪ್ರತಿ ಇರ್ಬೇಕಲ್ವಾ? ಆದೇಶ ಪ್ರತಿ ಇದೆಯಾ? ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಹೋಗಿರ್ಬೇಕಲ್ವಾ?
ನಿಮ್ಗೆ ನೋಡ್ರಿ, ನಿಮ್ಗೆ ಕಾನೂನು, ನೆಲದ ಕಾನೂನಿಗೆ ನಿಮ್ಗೆ ಗೌರವ ಕೊಡೋದ್ ಗೊತ್ತಿಲ್ಲ.
ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ. ಎಲ್ಲಿದೆ ಆದೇಶ? ಎಲ್ಲಿದೆ ಆದೇಶ?
ಆ ಸಂಜೀವ್ ಹಿಡ್ಕೊಂಡು ನಿಮ್ಮನ್ನ ಹಿಡ್ಕೊಂಡು ನೆಲದ ಕಾನೂನಿಗೆ ಗೌರವ ಕೊಡೋದು ನಿಮ್ಗೆ ಗೊತ್ತಿಲ್ಲ. ಕೋರ್ಟ್ ಪ್ರಕ್ರಿಯೆಗಳು ಏನಂತ ನಿಮ್ಗೆ ಗೊತ್ತಿಲ್ಲ, ಪೊಲೀಸ್ ಪ್ರಕ್ರಿಯೆಗಳು ನಿಮ್ಗೆ ಏನ್ ಗೊತ್ತಿಲ್ಲ, ದೀರ್ಘಾವಧಿಯ ಕೇಸ್ಗಳನ್ನ ಎನ್ಕ್ಲೋಸ್ ಮಾಡೋಕೆ ನಿಮ್ಗೆ ಗೊತ್ತಿಲ್ಲ.
ಯಾಕ್ರಿ ಹಳೆ ಡಬ್ಬು ತರ ಡಗ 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 ಅಂತೀರಾ?
ಸುಮ್ನೆ ಲಬ ಲಬ ಅಂತ ಬಾಯಿ ಪಡ್ಕೊಂಡ್ರೆ ವಾಟ್ಸ್ಆಪ್ ವಿಷಯದ ಬಂದಿದ್ದು ಗಟ್ ಮಾಡ್ಕೊಂಡ್ ಬಂದಿದ್ರೆ ಆಗಲ್ಲ ರೀ. ನೀವು ಸ್ವಲ್ಪ ಜ್ಞಾನವನ್ನ ತಗೋಬೇಕು, ಓದ್ಕೊಂಡ್ ಬರ್ಬೇಕು.
ಒಂದು ಕೇಸ್ಗಳನ್ನ ಕ್ಲೋಸ್ ಮಾಡಿರ್ತಕ್ಕಂಥ ಯಾವುದೇ ಸರ್ಕಾರಿ ಆದೇಶ ಇಲ್ಲ.
ಇವೆಲ್ಲ ಕಾನೂನು ಪ್ರಕ್ರಿಯೆಗಳು ಹೆಂಗಿದೆ ಓದ್ಕೊಂಡ್ ಬರ್ಬೇಕು. ನೆಲದ ಕೇಸ್ ಏನಿದೆ ಅಂತ ಗೊತ್ತಾಗ್ಬೇಕು ನಿಮ್ಗೆ.
ಗೃಹ ಸಚಿವರು ಸುಳ್ಳು ಹೇಳ್ತಾರೆ ಆದೇಶ ಕೊಟ್ಟಿದ್ದೀವಿ ಅಂತೇಳಿ.
ನೋಡಿ, ನಿಮ್ಗೆ ನೆಲದ ಕಾನೂನು ನಿಮ್ಗೆ ಅರ್ಥ ಆಗಿಲ್ಲ, ನಿಮ್ಗೆ ಅರ್ಥ ಆಗಿಲ್ಲ.
ಎಲ್ಲಿದೆ ಆದೇಶದ ಪ್ರತಿ ಅಂದ್ರೆ ಇಲ್ಲ ಇಲ್ಲ ಮೌಖಿಕ ಆದೇಶ ಅಂತ ಹೇಳ್ತಾರೆ.
ನಿಮ್ಗೆ ನೋಡಿ ಪ್ರಕ್ರಿಯೆಗಳು ನಿಮ್ಗೆ ಅರ್ಥ ಗೊತ್ತಿಲ್ಲ.
ಮೌಖಿಕ ಆದೇಶ ಎಲ್ಲ ಜಿಲ್ಲೆಗೂ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಕೇವಲ ಹುಬ್ಬಳ್ಳಿಗೆ ಮಾತ್ರ ಹೋಗಿದೆ.
ನೀವು ಮತ್ತೆ ಆ ಸ್ಪೋಕ್ಸ್ ಪರ್ಸನ್ ಎರಡು ಒಂದೇ ಶಾಖೆಗಳಿಂದ ಬರ್ತೀರಾ, ಏನು ತಲೆಯಲ್ಲಿ ಜ್ಞಾನ ಇರೋದಿಲ್ಲ, ಓದ್ಕೊಂಡ್ ಬರಲ್ಲ, ಕಾನೂನು ಗೊತ್ತಿಲ್ಲ ನಿಮ್ಗೆ, ಕಾನೂನು ಗೊತ್ತಿಲ್ಲ, ಸುಮ್ನೆ ಬಡ್ಕೋತೀರ, ಲಬ ಲಬ ಬಡ್ಕೋತೀರಾ.
ಏನಿದು ಸೆಲೆಕ್ಟಿವ್? ಏನಿದು ಸೆಲೆಕ್ಟಿವ್? ಎಲ್ಲಿದೆ ಆದೇಶ? ನೋಡಿ, ಇದು ಪ್ರಾಬ್ಲಮ್.
ಕೋರ್ಟ್ ಬಗ್ಗೆ ಏನ್ರಿ ನಿಮ್ಗೆ ಗೊತ್ತು?
ಸ್ಟೇಷನ್ ಅಲ್ಲಿ ಲ್ಯಾಂಡ್ ರೆಕಾರ್ಡ್ಸ್ ಇಲ್ಲ, ಲ್ಯಾಂಡ್ ಡಾಕ್ಯುಮೆಂಟ್ಸ್ ಇದು ಕೇಸ್ ಡಾಕ್ಯುಮೆಂಟೇಶನ್ ಇಲ್ಲ, ರೆಕಾರ್ಡ್ಸ್ ಇಲ್ಲ.
ಏನ್ರಿ ನಿಮ್ಗೆ ಗೊತ್ತು ಕೋರ್ಟ್ ಬಗ್ಗೆ? ಕಾನೂನು ಹೆಂಗ್ ನಡೆಯುತ್ತದೆ, ನೆಲದ ಕಾನೂನು ಹೆಂಗ್ ಕೆಲಸ ಮಾಡುತ್ತೆ, ಕೇಸ್ ಅಂದ್ರೆ ಏನು, ದೀರ್ಘಾವಧಿ ಕೇಸ್ ಅಂದ್ರೆ ಏನು, ಪೊಲೀಸ್ ಪ್ರಕ್ರಿಯೆ ಏನು, ಯಾವ ಕಾಮನ್ ಸೆನ್ಸ್ ಇಲ್ಲ.
ಸರ್ಕಾರ ಅವ್ರಿಗೆ ಆದೇಶ ಮಾಡಿದೆ, ಸರ್ಕಾರ ಆದೇಶ ಮಾಡಿಲ್ಲ. ಎಲ್ಲಿಂದ ಬಂತು ಕೇಸ್ ಇದು?
ಈಗ ಭಾವನವ್ರೆ, ನೀವು ಇಬ್ರನ್ನ ಲಬ ಲಬ ಬಡ್ಕೊಳ್ಳೋರ್ ಕರ್ಕೊಂಡ್ ಕೂಡಿಸ್ಬಿಟ್ರೆ ಆಗಲ್ಲ.
ನಿಮ್ ಯೋಗ್ಯತೆ ಜನನೇ ನೋಡ್ತಾ ಇದಾರ್ರಿ, ನಿಮ್ ಯೋಗ್ಯತೆ ಜನನೇ ನೋಡ್ತಾ ಇದಾರೆ.
ಅವ್ರಿಗೆ ಒಂದು ಕಾನೂನು ಅರ್ಥ ಮಾಡ್ಕೋಬೇಕು, ಓದ್ ಬರ್ಬೇಕು, ಓದ್ಕೊಂಡ್ ಬರ್ಬೇಕು, ಕಾನೂನು ಪ್ರಕ್ರಿಯೆಗಳ ಓದ್ಕೊಂಡ್ ಬರ್ಬೇಕು. ನೀವು ಓದ್ಕೊಂಡ್ ಬರಲ್ಲ, ನೀವು ಅಡ್ವೊಕೇಟ್ ಅಲ್ಲ, ಇಲ್ಲ ಕೇಳ್ಕೊಳ್ಳುವಂತ ಜ್ಞಾನನೂ ನಿಮ್ಗಿಲ್ಲ.
ಫಸ್ಟ್ ಅಕ್ಷರ ಜ್ಞಾನ ಇದೆ, ಸಾಮಾನ್ಯ ಜ್ಞಾನ ಬರುತ್ತೆ.
ಇದು ನಿಮ್ಮ ಟ್ರೋಲ್ಗಳು, ನೀವೆಲ್ಲ 2 ರೂಪಾಯಿ ಭಕ್ತರು ಟ್ರೋಲ್ಗಳ ತರ ಬಿಹೇವ್ ಮಾಡ್ತೀರಾ. ಆ ವಾಟ್ಸ್ಆಪ್ ನ್ಯೂಸ್ ಇಂದ ಏನ್ ಬರ್ತದೆ?
ಕಾಣ್ತಾ ಇದೆ ನಿಮ್ ಯೋಗ್ಯತೆ ಜನಕ್ಕೆ.
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ಜನನೇ ಚೀಮಾರಿ ಆಗ್ತಾ ಇದಾರೆ,
ನಾಗಪುರದ ವಾಟ್ಸ್ಆಪ್ ನ್ಯೂಸ್ ಏನೋ ಬರ್ತದೆ, ಓದ್ಕೊಂಡ್ ಬಂದ್ಬಿಡ್ತೀರಾ ನೀವು.
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ಹಂಗಾಗಲ್ಲ, ನೆಲದ ಕಾನೂನಿಗೆ
ಚೀಮಾರಿ ಆಗ್ತಾ ಇದಾರೆ ಜನ.
ಸಾಮಾನ್ಯ
ಗೌರವ ಕೊಡ್ಬೇಕು.
ನೋಡಿ ನೋಡಿ ನಟರಾಜ್
ಪರಿಸ್ಥಿತಿಯಲ್ಲಿ ಈ ಕೇಸ್ಗಳು ರಿವೈವ್ ಆಗಿದ್ರೆ ಅಥವಾ ಸಂಜೀವ್, ಓಕೆ ಸಂಜೀವ್,
ಗೌಡರೇ,
ನೋಡಮ್ಮ ಸಂಜೀವ್ ಅವರು, ನೋಡಿ ಸಂಜೀವ್ ಅವರು ನನ್ನ ಅಪ್ಪಟ ಬಿಜೆಪಿಯ
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಮಾತಾಡಕ್ ಬಿಡಿ, ಒಂದ್ ನಿಮಿಷ.
ನೋಡಿ
ನಟರಾಜ್ ಗೌಡ್ರೆ, ಒಂದ್ ನಿಮಿಷ ಮಾತಾಡ್ಲಿ.
ಇಲ್ಲ ಇಲ್ಲ, ನಾನ್ ಮಾತಾಡ್ಬಿಡ್ರಿ, ನಾನ್ ಕಂಪ್ಲೀಟ್ ಆಗಿಲ್ಲ,
ಓಕೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸಂಜೀವ್ ಅವರೇ, ಒಂದ್
ನಟರಾಜ್
ಸಂಜೀವ್ ಅವರು
ಸೆಕೆಂಡ್ ಸಂಜೀವ್
ಗೌಡರಿಗೆ
ಕಾನೂನು ಪ್ರಕ್ರಿಯೆ ಬಗ್ಗೆ
ಅವರೇ, ಒಂದ್ ಸೆಕೆಂಡ್.
ಇದ್ದ ವಿಷಯವನ್ನ
ಮಾತಾಡಿದ್ರೆ, ಕಾನೂನು ಸಂಜೀವ್ ಅವರು ಅಡ್ವೊಕೇಟ್ ಅಂತ ನೀವು ಕರ್ಕೊಂಡ್ ಕುಣಿಸ್ಕೊಂಡು ಕಾನೂನು ಪ್ರಕ್ರಿಯೆ ಬಗ್ಗೆ ನಾನು ಮಾತಾಡಿದ್ರೆ ನಾನು ಒಪ್ಕೊಂತ ಇದ್ದೆ. ಅವರು ಯಾವ
ನೀವ್ಯಾರು
ನೋಡಿ
ಸೆಕ್ಷನ್ ಅಲ್ಲಿ ಯಾವ ರೀತಿ ಆಗಿದೆ,
ಹೇಳೋದಕ್ಕೆ?
ಇಂಥ ಒಂದು ಸಂದರ್ಭದಲ್ಲಿ
ನಿಮ್ಗೆ ಯಾಕೆ ಜ್ಞಾನ ಇದೆ? ಅಡ್ವೊಕೇಟ್ ಯಾರು ಅಂತ?
ನೀವಿರ್ರಿ ಒಂದ್ ನಿಮಿಷ, ಇರ್ರ ಒಂದ್ ನಿಮಿಷ, ನೀವಿಬ್ರು ಅಲ್ಲ, ಇಬ್ರು ಒಟ್ಟಿಗೆ ಬಂದ್ರ?
ನೀವು ಅಡ್ವೊಕೇಟ, ನಿಮ್ಗೆ ಏನ್ ಜ್ಞಾನ ಇದೆ? ಕೇಸ್ ಬಗ್ಗೆ ಏನ್ ಜ್ಞಾನ ಇದೆ?
ಬಿಜೆಪಿ ಕಚೇರಿಯಿಂದ ಇಬ್ರು ಒಟ್ಟಿಗೆ ಬಂದ್ರ?
ಇವ್ರು ಯಾರು ಬೇರೆ ಪ್ಯಾನಲಿಸ್ಟ್ ಹತ್ರ
ಆ ಬಿಜೆಪಿ ಕಚೇರಿಯಿಂದ ಇಬ್ರು
ರೀ ನಟರಾಜ್
ಮಾತಾಡಕ್ಕೆ?
ಒಟ್ಟಿಗೆ ಬಂದ್ರ? ಇಲ್ವಲ್ಲ, ಕುತ್ಕೊಳ್ಳಿ ನೀವು.
ಇವ್ರು ಯಾರು
ಗೌಡ್ರೆ
ನಟರಾಜ್
ಆ
ಪ್ಯಾನಲಿಸ್ಟ್ ಹತ್ರ ಮಾತಾಡಕ್ಕೆ?
ಗೌಡ್ರೆ,
ಸ್ವಲ್ಪ
ಅಡ್ವೊಕೇಟ್ ಆಗಿ
ನಟರಾಜ್ ಗೌಡ್ರೆ, ಆ ಕಾರ್ಯ ಹಂಗಾದ್ರೆ ಅಲ್ರಿ ನಟರಾಜ್ ಗೌಡ್ರೆ,
ನಿಮ್ಮ ನಾಲಿಗೆ ಮೇಲೆ ಹಿಡಿತಾ ಇರ್ಲಿ. ಏನ್ ಮಾತಾಡ್ತಾ ಇದ್ದೀರಿ ನೀವು?
ನೆಲದ ಕಾನೂನಿಗೆ ಗೌರವ ಕೊಡಲ್ಲ ಅಂದ್ರೆ it's shame ಅಷ್ಟೇ.
ಈಗ ಅಲ್ಲಿ ಭಾಗಿಯಾಗಿದ್ದವರೆಲ್ಲ ಹಂಗಾದ್ರೆ ಬಿಜೆಪಿ ಕಾರ್ಯಕರ್ತರು ಅಂತ ನೀವೇ ಶರ ಬರೀತಿದ್ದೀರೇನ್ರಿ?
ನಾನು ಅವ್ರ ಬಗ್ಗೆ ಬರ್ತಿಲ್ಲ, ಆದ್ರೆ ಸಂಜೀವ್ ಅವರು ವಕೀಲರಾಗಿ ನೆಲದ
ಮತ್ ಸಂಜೀವ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರು ಬಿಜೆಪಿ ಅವ್ರ ಹೆಂಗಾಗ್ತಾರೆ?
ನಟರಾಜ್ ಗೌಡ್ರೆ ಸ್ವಲ್ಪ.
ಕಾನೂನು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ ಅಂದ್ರೆ ಅದು ಆಶ್ಚರ್ಯ ಆಗುತ್ತೆ ಅವ್ರಿಗೆ.
ಇಡೀ ಡಿಬೇಟ್ ಹಾಳು ಮಾಡ್ತಾ ಇದ್ರು, ನೋಡ್ತಾ ಕೂತಿದ್ರಲ್ಲ ಮೇಡಮ್ ನೀವು.
ನೆಲದ ಕಾನೂನು ಹೆಂಗೆ ಕೆಲಸ ಮಾಡುತ್ತೆ, ಅದಕ್ಕೆ ಹೆಂಗೆ ಗೌರವ ಕೊಡ್ಬೇಕು, ಪ್ರಕ್ರಿಯೆಗಳೇನಂತ ಗೊತ್ತಿಲ್ಲ ಸಂಜೀವ್ ಅವ್ರಿಗೆ ಏನಾದ್ರೆ ಅದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ.
ಒಬ್ಬ ವಕ್ತಾರ ಪುಂಡನ್ ತರ ವರ್ಕ್ ಮಾಡಿ ಡಿಬೇಟ್ ಹಾಳು ಮಾಡ್ತಾ ಇದ್ರು, ನೋಡ್ತಾ ಇದ್ರಲ್ಲ ನೀವು.
ಅವರ ಬಿಜೆಪಿ ಕಚೇರಿಯಿಂದ ಏನೋ ಲೆಟರ್ ಆಗಿರ್ಬೋದು, ಅದನ್ನ ಓದ್ಕೊಂಡ್ ಬಂದು ಹೇಳ್ತಾ ಇರ್ಬೋದು ಅಷ್ಟೇ ಅವರು.
ಅವ್ರೇನ್ ವಕ್ತಾರ ಪುಂಡ್ರ?
ರೈಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.